ಅಲೆಕ್ಸಾಂಡರ್ the great ಏನ್ ಮಾಡಿದ್ರು ಹಾಗಾದ್ರೆ? ನಾವ್ಯಾರು ನೋಡಿಲ್ಲ. ಯಾಕಂದ್ರೆ 2025, 2100 ವರ್ಷಗಳ ಹಿಂದೆ ಅನ್ಕೊಳ್ಳೋಣ. ಏನ್ ಮಾಡಿದ್ರು? ಏನ್ ಮಾಡಿದ್ರು ಹೇಳ್ತೀರಾ ಯಾರು? ಎನಿಬಡಿ? ಹಾ, ಹೇಳಿಪ್ಪ ಪ್ಲೀಸ್. ಹಾ, ಎಲ್ಲ ದಂಡೆತ್ತಾರೆ. ಎಲ್ಲರೂ ಈಗಲೂ ದಂಡೆತ್ತಾ ಇದ್ದೀವಿ, ಆದ್ರೆ ಅವರು ದಂಡೆತ್ತಿದ್ರು. ಅದು ಬಿಟ್ಟು ವಿಶ್ವ ಪ್ರೀತಿಸುವಂತ ಒಂದು the great ಅನ್ಲಿಕ್ಕೆ, the great ಅಂದ್ರೆ ಅಷ್ಟು ಸುಲಭ ಅಲ್ಲ. Very great personality, Ambedkar great personality, Basavanna great personality, Akkamahadevi great personality, Gandhiji great personality ಅಂತ ಹೇಳ್ತೀವಲ್ವಾ? APJ Abdul Kalam great personality, Khan Abdul Ghaffar Khan great personality, ಹಿಂಗೆಲ್ಲ ಹೇಳ್ತೀವಲ್ವಾ? ಏನಲ್ಲಿ ಗ್ರೇಟ್ನೆಸ್? ಸಾಮ್ರಾಜ್ಯವನ್ನು ವಿಸ್ತರಣೆ ಮಾಡಿದಂತ ಗ್ರೇಟ್ನೆಸ್ ಅಲ್ಲ, ಅಥವಾ ನಾವು ಬಹಳ ಅದ್ದೂರಿಯಾಗಿ ಜೀವನ ನಡೆಸ್ತಾ ಅಂತಲ್ಲ. ಯಥಾ ರಾಜ ತಥಾ ಪ್ರಜಾ ಅಂತ ಹೇಳಿ ಒಂದು ಶ್ಲೋಕ ಹೇಳ್ತೀವಿ. ಕೊಟ್ಬಿಡಿ, ನಿಮ್ಗೆ ಬಹುಮಾನ ಸಿಗಲ್ಲ ಗೊತ್ತು, ಕೂರಿಸ್ಬಿಡಿ ಸ್ವಾಮೀಜಿ ಸಾಕು, ಬಹುಮಾನ ಕೊಟ್ಟರೆ ಪರವಾಗಿಲ್ಲ. ಅಷ್ಟು ದೊಡ್ಡ ಶ್ರೀಮಂತ ರಾಜ ಅವನ ಮಂತ್ರಿಗಳಿಗೆ ಹೇಳ್ತಾರೆ, ನಾನಿನ್ನು ಕೆಲವೇ ಕ್ಷಣದಲ್ಲಿ ದೇಹ ಬಿಡ್ತಾ ಇದ್ದೀನಿ, ನನ್ನ ಶವ ನೀವೇನು ಮೆರವಣಿಗೆ ಮಾಡ್ತಿರಲ್ಲ, ಅಲ್ಲಿ ಕೈಗಳನ್ನ ಮಡಚಬೇಡಿ, ಎದೆ ಮೇಲೆ ಮಡಚಬೇಡಿ, ಅಂದ್ರೆ ಎಲ್ಲ ನನಗೆ ಬೇಕು ಅಂತ ಅನ್ಸ್ಬಿಟ್ಟು ನಿಂಗೆ ಎದೆ ಮೇಲೆ ಮಡ್ಚ್ಕೊಂಡ್ರೆ ಎಲ್ಲ ನನಗೆ ಬೇಕು ಅನ್ನೋ ತರ ಅನ್ಸುತ್ತೆ. ತೆರೆದು ಇಡಿ, ಕೈ ಕೆಳಗಡೆ ಬಗ್ಗಿ ನೋಡ್ಬೇಕೆಲ್ರಿ ಹಸ್ತವನ್ನ. ಖಾಲಿ ಕೈನಲ್ಲಿ ಹೋಗ್ತಾ ಇದ್ದಾನೆ ಅಲೆಕ್ಸಾಂಡರ್ the great. ಇಷ್ಟು ದೊಡ್ಡ ಸಾಮ್ರಾಜ್ಯವನ್ನ, ಇಷ್ಟು ಪ್ರಪಂಚವನ್ನ ಗೆಲ್ಲಿಕ್ಕೆ ಮನಸ್ಸು ಮಾಡಿದಂತ ಒಬ್ಬ ದೊಡ್ಡ ರಾಜ ಖಾಲಿ ಕೈನಲ್ಲಿ ಹೋಗ್ತಾ ಇದ್ದಾನೆ ಜಗತ್ತನ್ನ ಬಿಟ್ಟು ಅನ್ನೋದು ಒಂದು ಮೆಸೇಜ್ ಸಿಗಬೇಕು ಅಂತ ಹೇಳ್ತಾರೆ. ಮಂತ್ರಿಗೆ ಆಶ್ಚರ್ಯ ಆಗುತ್ತೆ, ಎಂತ ಒಂದು ಆಧ್ಯಾತ್ಮಿಕತೆನಪ್ಪ ಈ ವ್ಯಕ್ತಿಗೆ. ಇಲ್ಲಿವರೆಗೂ ನಂದು ನನಗೆ ನನಗೆ ಅಂತಿದ್ದಂಥ ವ್ಯಕ್ತಿ ಕ್ಷಣಕಾಲ ಹೀಗೆ ಮಾರ್ಪಡಿಸ್ಬಿಡ್ತಾನೆ ಅಂದ್ರೆ, ಅದಕ್ಕೆ ನಾವು ಒಳ್ಳೆಯ ಸತ್ಸಂಗವನ್ನು ಮಾಡಬೇಕು, ಸತ್ ವಿಚಾರಗಳನ್ನ ಕೇಳಿಸ್ಕೋಬೇಕು, ಸತ್ಕಾರ್ಯಗಳಲ್ಲಿ ಭಾಗವಹಿಸಬೇಕು, ಮೌನವಾಗಿ ಆಹ್ಲಾದಿಸಬೇಕು, ಚಿಂತನೆ ಮಾಡಬೇಕು, ಚಿಂತನೆ ಮಂಥನ ಮಾಡಬೇಕು. ಓಹೋ ನೋಡಿ, ಎಲ್ಲ ದೊಡ್ಡ ದೊಡ್ಡ ಸಾಧಕರು ಅವರವ್ರದೇ ಕ್ಷೇತ್ರದಲ್ಲಿ ಸಾಧನೆ ಮಾಡುವಂತ ಗೌರವ ಕೊಡ್ಬೇಕಾದ್ರೆ ಚಪ್ಪಾಳೆ ಹೊಡಿಬೇಕು ಜೋರಾಗಿ. ನಿಮಗೂ ಆರೋಗ್ಯ, ಆ ಶಬ್ದದ ತರಂಗಗಳು ಒಂದು ಪಾಸಿಟಿವ್ ವೈಬ್ರೇಷನ್ ಕ್ರಿಯೇಟ್ ಮಾಡ್ತವೆ. ನೀವು ಜೋರಾಗಿ ಕಲ್ಲು ಎಸೆದ್ರೆ it will not create a positive vibration, it create angerness ಅಲ್ವಾ? ನೀವು ನಮ್ಮ ಅಧಿಕಾರಿಗಳಿಗೆ ಕಲ್ಲು ಹೊಡೆದ್ರೆ ಅವ್ರಿಗೆ ಸಿಟ್ಟು ಬರುತ್ತೆ. ಅದೇ ನೀವು ಹೂವು ಎಸೆದ್ರೆ ಸಿಟ್ಟು ಬರುತ್ತಾ? ಬರಲ್ಲಲ್ವಾ? ಹಾಗೆ ಆ ಒಂದು ಸಂದೇಶ, ನಾವೆಷ್ಟೆಲ್ಲ ಬದುಕಿದ್ರು ಕೂಡ, ಎಷ್ಟೆಲ್ಲ ಮಾಡ್ಕೊಂಡಿದ್ರು ಕೂಡ ಕೊನೆಗೆ ಬಿಟ್ಟು ಹೋಗಬೇಕು. ಬರುವಾಗ ಏನನ್ನೂ ತಂದಿಲ್ಲ, ಬೆತ್ತಲೆಯಾಗಿ ತಾಯಿಯ ಗರ್ಭದಿಂದ ಬಂದಿದ್ದೇವೆ. ಹೋಗ್ಬೇಕಾದ್ರೆ ಈ ತಾಯಿಯ ಗರ್ಭಕ್ಕೆ ಬೆತ್ತಲೆಯಾಗಿ ಹೋಗ್ತೀವಿ ಅಲ್ವಾ? ಈ ತಾಯಿಯ ಗರ್ಭಕ್ಕೆ ಬೆತ್ತಲೆಯಾಗಿ ಹೋಗ್ತೀವಿ. ಎಲ್ಲ ಕಿತ್ತಾಕ್ಬಿಡ್ತಾರೆ ಅಲ್ವಾ? ಎಲ್ಲ.